ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಒಮ್ಮೆ ನೀವು ಉತ್ತರ ಕರ್ನಾಟಕದ ಭಾಗದ ಮಕ್ಕಳ ಎದುರು ಈ ಕವಳಿ ಹಣ್ಣಿನ ಹೆಸರು ಹೇಳಿ ನೋಡಿ, ಅವರ ಬಾಯಲ್ಲಿ ಅವರಿಗೆ ಅರಿವಿಲ್ಲದಂತೆ ನೀರು ಬರುತ್ತದೆ. ಯಾಕಂದರೆ ಅಷ್ಟು ರುಚಿಕರವಾದಂತಹ ಹಣ್ಣು ಇದು. ಇದನ್ನು ಆಡು ಭಾಷೆಯಲ್ಲಿ ಕವಳಿ ಹಣ್ಣು ಅಂತ ಕೂಡ ಕರೆಯುತ್ತಾರೆ. ನಿಮ್ಮ ಊರಿನಲ್ಲಿ ಈ ಹಣ್ಣಿಗೆ ಏನಂತ ಹೆಸರನ್ನು ಕರೆಯುತ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ವೀಕ್ಷಕರೇ, ವರ್ಷ ಪೂರ್ತಿ ಹಸಿರಿನಿಂದ ತುಂಬಿರುವ ಈ ಸಸ್ಯ ಜೂನ್ ಹಾಗೂ ಜುಲೈ ತಿಂಗಳಿನಲ್ಲಿ ಮಲ್ಲಿಗೆ ಹೂವನ್ನು ಹೋಲುವ ಹೂಗಳನ್ನು ಬಿಡುತ್ತದೆ. ಮೇ ತಿಂಗಳಿನಿಂದ ಆಗಸ್ಟ್ ತಿಂಗಳವರೆಗೂ ಈ ಹಣ್ಣು ಸವಿಯಲು ಸಿಗುತ್ತದೆ. ಕಾಯಿ ಇದ್ದಾಗ ಹಸಿರಿದ್ದು ಹಣ್ಣಾದಾಗ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಹೂವಾಗಲಿ ಕಾಯಾಗಲಿ ಬಿಳಿ ಮೇಣದಂತೆ ದ್ರವ ಈ ಹಣ್ಣಿನ ಮೇಲೆ ಸುರಿಯುತ್ತಾ ಇರುತ್ತದೆ. ಈ ಹಣ್ಣಿನ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ ತಿಂದರೆ ಇದರ ರುಚಿ ಇನ್ನೂ ಹೆಚ್ಚಾಗುತ್ತದೆ. ಕೇವಲ ರುಚಿ ಅಷ್ಟೇ ಅಲ್ಲದೆ ಈ ಹಣ್ಣಿನ ಕಾಯಿಯಾಗಿರ್ಬೋದು, ತೊಗಟೆ ಮತ್ತು ಎಲೆ ಎಲ್ಲವೂ ಕೂಡ ಔಷಧಿಯ ಗುಣದಿಂದ ಕೂಡಿರುತ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ಕವಳಿ ಹಣ್ಣನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಯಾವೆಲ್ಲ ರೀತಿಯಾದಂತಹ ಲಾಭಗಳಾಗುತ್ತವೆ ಹಾಗೂ ಇದರಲ್ಲಿ ಎಷ್ಟೆಲ್ಲ ಪೌಷ್ಟಿಕಾಂಶಗಳಿವೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡುತ್ತೇವೆ. ದಯವಿಟ್ಟು ಈ ವಿಡಿಯೋನು ಕೊನೆವರೆಗೂ ನೋಡಿ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಪ್ರತಿನಿತ್ಯ ಪಡೆದುಕೊಳ್ಳಲು ನೀವೇನೂ ನಮ್ಮ Health Tips in Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಈ ಕವಳಿ ಹಣ್ಣು ಪಿತ್ತ ಹೊಡೆದೋಡಿಸಲು ಒಂದು ಸಿದ್ಧ ಔಷಧಿ ಇದ್ದಂತೆ. ವಿಶೇಷವೇನೆಂದರೆ ಕುರಿ ಮತ್ತು ಮೇಕೆಗಳಿಗೂ ಕೂಡ ಈ ಹಣ್ಣು ಅಂದರೆ ಅಚ್ಚುಮೆಚ್ಚು. ಒಣಭೂಮಿ ಬೆಟ್ಟಗಳಲ್ಲಿ ಹೆಚ್ಚಿನ ನೀರಿನ ಅಗತ್ಯವಿಲ್ಲದೆ ಬೆಳೆಯುವಂತಹ ಒಂದು ಗಿಡವಾಗಿದೆ ಮತ್ತು ಈ ಗಿಡ ಅಷ್ಟೊಂದೇನು ಎತ್ತರ ಕೂಡ ಇರುವುದಿಲ್ಲ. ಆದರೆ ಈ ಗಿಡ ಮುಳ್ಳುಗಳನ್ನು ಹೊಂದಿರುವ ಚಿಕ್ಕ ಗಿಡವಾಗಿರುತ್ತದೆ ಮತ್ತು ಈ ಗಿಡ ಬಿಸಿಲು ಪ್ರದೇಶದಲ್ಲಿ ಕೂಡ ಸುಲಭವಾಗಿ ಬೆಳೆಯುತ್ತದೆ ಮತ್ತು ಯಾವುದೇ ರೀತಿಯಾಗಿ ಆರೈಕೆ ಇಲ್ಲದೆ ಗುಡ್ಡಗಳ ಮೇಲೆ ಕೂಡ ಬೆಳೆಯುವಂತಹ ಗಿಡವಾಗಿದೆ. ಹಾಗಾಗಿ ಇದನ್ನು ರೈತರು ಬೇಲಿಗಾಗಿ ಕೂಡ ಉಪಯೋಗ ಮಾಡುತ್ತಾ ಇದ್ದರು. ಇನ್ನು ಈ ಹಣ್ಣಿನಲ್ಲಿ ಉತ್ತಮವಾದ ವಿಟಮಿನ್ ಸಿ ಇರುವುದರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಿಯಮಿತವಾಗಿ ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೆಯ ವಿಟಮಿನ್ ಸಿ ಸಿಗುತ್ತದೆ ಮತ್ತು ಇದರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತದೆ. ಇನ್ನು ಈ ಹಣ್ಣಿನಲ್ಲಿ ಪೆಕ್ಟಿನ್ ಎಂಬ ರಾಸಾಯನಿಕ ಇರುವುದರಿಂದ ಇದನ್ನು ಜಾಮ್ ಮತ್ತು ಜೆಲ್ಲಿಯನ್ನು ತಯಾರು ಮಾಡಲು ಕೂಡ ಉಪಯೋಗ ಮಾಡುತ್ತಾರೆ. ಇನ್ನು ಈ ಹಣ್ಣು ನಿಮಗೆ ಸೀಸನ್ ಇದ್ದಾಗ ಮಾತ್ರ ಸಿಗುತ್ತದೆ. ಸೀಸನ್ ಇದ್ದಾಗ ನಿಮಗೇನಾದರೂ ಈ ಹಣ್ಣು ಸಿಕ್ಕರೆ ಬಿಡದೆ ತಿನ್ನಿ. ಯಾಕಂದರೆ ಇದರಲ್ಲಿ ಸಿಟ್ರಿಕ್ ಅಂಶ ಹೆಚ್ಚು ಇರುವುದರಿಂದ ಮಲಬದ್ಧತೆ ಸೇರಿದಂತೆ ಹೊಟ್ಟೆಗೆ ಸಂಬಂಧಪಟ್ಟ ಹಲವಾರು ರೀತಿಯಾದಂತಹ ಸಮಸ್ಯೆಗಳಿಗೂ ಕೂಡ ಇದು ಔಷಧಿಯಾಗಿ ಕೆಲಸ ಮಾಡುತ್ತದೆ. ಜೊತೆಗೆ ಇದನ್ನು ನೀವು ಸೇವನೆ ಮಾಡೋದ್ರಿಂದ ಆಯಾ ಸೀಸನ್ನಲ್ಲಿ ಬರುವಂತಹ ಅಂದರೆ ಚಳಿಗಾಲದಲ್ಲಿ ಜ್ವರ ಮತ್ತು ಕೆಮ್ಮು, ನೆಗಡಿ ಈ ರೀತಿಯಾದಂತಹ ಕಾಯಿಲೆಗಳು ಬರುತ್ತವೆ. ಇವುಗಳನ್ನು ತಡೆಗಟ್ಟಲು ನೀವು ಇಂತಹ ಹಣ್ಣು ಮತ್ತು ಹಂಪಲುಗಳನ್ನು ತಿಂದರೆ ಒಳ್ಳೆಯದು. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸುವಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ವಾಟ್ಸಪ್ ಗ್ರೂಪಿನಲ್ಲಿ ಕೂಡ ಶೇರ್ ಮಾಡಿ. ಬಾಲ್ಯದಲ್ಲಿ ನಿಮಗೂ ಕೂಡ ಕವಳಿ ಹಣ್ಣನ್ನು ತಿಂದಿರುವ ನೆನಪಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.